Hi hello everyone, welcome back to my YouTube channel Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ನಿತ್ಯ ಮತ್ತು ತೇಜಸ್ ಅವರು ಅವ್ರ ವೆಡ್ಡಿಂಗ್ ಕಾರ್ಡ್ ಕೊಡೋದಕ್ಕೆ ಸಂಜಯ್ನ ಕರೆಯೋದಕ್ಕೆ ಅಂತ ಬಂದಿರ್ತಾರೆ ಕಾಲೇಜ್ ಹತ್ರ. ಅಲ್ಲೆಲ್ಲೂ ಹುಡುಕಿದ್ರು ಸಿಗಲ್ಲ. ಆಗ ಕ್ಯಾಂಟೀನ್ ಹತ್ರ ಅವ್ರು ಇರ್ತಾರೆ. ಆಗ ಈ ಕಡೆ ರಮೇಶ್ ಅವರು ನಿಧಿ ಮತ್ತು karna ಅವ್ರ ಪ್ರೀತಿಗೆ ಒಪ್ಪಿಗೆ ಕೊಡ್ತಾರೆ. ನೀವಿಬ್ಬರು ಸಂತೋಷವಾಗಿ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಈ ಕಡೆ ನಿಧಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ ರಮೇಶ್ ಅವ್ರು ಮಾತಾಡಿದ್ದನ್ನ ಕೇಳಿಸ್ಕೊಂಡು. ಈ ಕಡೆ ರಮೇಶ್ ಅವ್ರನ್ನ ಅವರು ನೋಡ್ತಾರೆ. ಏನಪ್ಪ ಈ ಕಡೆ ನೀವು ಅಂತ ಕೇಳಿದಾಗ, ನನಗೆ ಒಂದೊಂದು ಕಡೆ ಬಂದಾಗ ತುಂಬಾ ನೆಮ್ಮದಿ ಸಿಗುತ್ತೆ, ಅದಕ್ಕೆ ಈ ಕಡೆ ಬಂದಿದ್ದೀನಿ ಇವತ್ತು ಅಂತ ಹೇಳ್ತಾರೆ. karna ಅವರು ನೆಮ್ಮದಿ ಸಿಗುತ್ತಾ ಇಲ್ಲಿ ಇಲ್ಲಿ ನಿಮ್ಗೆ ನೆಮ್ಮದಿ ಸಿಗುತ್ತಾ ಅಂತ ಕೇಳ್ತಾರೆ. ರಮೇಶ್ ಅವರು ಹೌದು, ನಮಗೆ ಸಿಗ್ಬೇಕಾಗಿರೋದು ಇಲ್ಲಿ ಸಿಕ್ಕೇ ಸಿಗುತ್ತೆ. ಅದಕ್ಕೆ ನಿಧಿ ಜೊತೆಗೆ ಬೈಯೋದು ಬೈದ್ಬಿಟ್ಟಿದ್ದೆ ಅವಾಗೆಲ್ಲ, ಅದಕ್ಕೆ ಅವ್ರಿಗೆ ಸಮಾಧಾನ ಮಾಡಿ ಮಾತಾಡೋಕ್ಕೆ ಅಂತ ಬಂದಿದ್ದೆ. ನೀನೇ ಇವಾಗ ಅವಳನ್ನ ಪ್ರೀತಿಸ್ತಿದ್ಯಾ ಅಂತ ಗೊತ್ತಾದ್ಮೇಲೆ ನಾನು ಅವಳಿಗೆ ಬೈದಿದ್ದ ಮಾತೆಲ್ಲ ನನಗೆ ಚುಚ್ಚಿಸಿದೆ ಅಂತ ರಮೇಶ್ ಅವರು karna ಅವ್ರ ಹತ್ರ ಹೇಳ್ತಾರೆ. ಎಷ್ಟೇ ಆದರೂ ನಮ್ಮನೆ ಸೊಸೆ ಅವಳು ಕಳೆದೋಗಿರೋ ನೆಮ್ಮದಿನ ನಾನು ಹುಡ್ಕೊಳ್ಳೋಕ್ಕೆ ಅಂತ ನಾನು ಈ ಕಡೆ ಬಂದು ಅವ್ರ ಹತ್ರ ಕ್ಷಮೆ ಕೇಳೋಕ್ಕೆ ಅಂತ ಬಂದೆ ಅಂತ ರಮೇಶ್ ಅವ್ರು ಹೇಳ್ತಾರೆ. ಯಾರ ಮನೇಲೂ ಅತ್ತೆ ಸೊಸೆ ಜಗಳ ಆದರೆ ನಮ್ಮ ಮನೇಲಿ ಮಾವ ಸೊಸೆ ಜಗಳ ಆಗಬಾರ್ದು ಅಲ್ಲ, ನೀನು ನೆಮ್ಮದಿಯಾಗಿರಬೇಕು ಅಲ್ವಾ ಅಂತ ರಮೇಶ್ ಅವ್ರು ಕೇಳ್ತಾರೆ. ಆಗ ಇಬ್ಬರು ನಕ್ಕೊಂಡು ಸ್ಮೈಲ್ ಮಾಡ್ತಾರೆ. ಈ ಕಡೆ ಸಂಜಯ್ ಅವರು ಮನೆಗೆ ಬರ್ತಾರೆ. ಆಗ ಮಾಲತಿ ಅವರು ಸುಮತಿ ಅವರು ಯಾರೇ ಮಾತಾಡ್ಸಿದ್ರು ಮಾತಾಡ್ತಾರಲ್ಲ, ಯಾಕೆ ಅಂತ ಕೇಳಿದರೆ, ಯಾಕೆ ನೀವೆಲ್ಲ ನನ್ನನ್ನು ದೂರ ಮಾಡಿದ್ದೀರಾ, ಈ ಮನೆಯಿಂದ ಯಾಕೆ ಎಲ್ಲರೂ ನನ್ನ ದೂರ ಇಟ್ಟಿದ್ದೀರಾ ಅಂತ ಕೇಳ್ತಾರೆ. ಆಗ ಆಗ ಮಾಲತಿ ಅವರು ಯಾಕೆ ಏನಾಯ್ತು ಏನಾಯ್ತು ಅಂತ ಕೇಳ್ತಾರೆ ಸಂಜಯ್ಗೆ. ಆಗ ಸಂಜಯ್ ಅವರು ನಿಧಿ, ನಿತ್ಯ, karna ಅವರೆಲ್ಲ ಯಾರು, ಯಾಕೆ ಅವ್ರಿಗೆಲ್ಲ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿದ್ದೀರಾ, ನಿಂಗೂ ಅಪ್ಪಂಗೂ ಏನಾಗಿದೆ, ಅಷ್ಟೊಂದು ಇಂಪಾರ್ಟೆನ್ಸ್ ಏನಕ್ಕೆ ಕೊಡ್ತಿದ್ದೀರಾ? ನಿಜ ಎಲ್ಲ ನಂಗೆ ಈ ಮನೇಲೆಲ್ಲ ಇದ್ದು ಯಾರು ಇಲ್ಲದೆ ಇರೋ ಥರ ಫೀಲ್ ಆಗ್ತಿದೆ. ಮಾಲತಿ ಅವ್ರಿಗೆ ನೀನು karna karna ಅಂತ ಸ್ಟಾರ್ಟ್ ಮಾಡಿದ್ಯಾ, ಇವಾಗ ಅಪ್ಪನೂ ಕೂಡ karna karna ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಹೇಗೋ ಅವರಿಬ್ರು ಅಕ್ಕ ತಂಗಿ ಬೇರೆ, ನಿಧಿ ನಿಧಿ ನಿತ್ಯ, ಯಾಕಮ್ಮ ಇವರೆಲ್ಲ ನಮ್ಮ ಲೈಫಿಗೆ ಬೇಕು? ನಮ್ಮನೆ, ನಮ್ಮಪ್ಪ, ನಮ್ಮಮ್ಮ, ನಾನು ಸ್ವಂತ ಮಗ ಅನ್ನೋ ಫೀಲಿಂಗೇ ಸಿಗ್ತಾ ಇಲ್ಲ. ಇಷ್ಟು ದೊಡ್ಡ ಮನೆಯಲ್ಲಿ ಎಲ್ಲರೂ ಇದ್ದು ಯಾರು ಇಲ್ದಿರೋ ರೀತಿ ಫೀಲಿಂಗ್ ನಂಗಾಗ್ತಿದೆ. ಆದರೆ ಒಂದು ಪುಟ್ಟ ಮನೇಲಿ ನಾಲ್ಕು ಜನ ನನ್ನನ್ನು ಪ್ರೀತಿಸೋರು ಜನ ಮಧ್ಯದಲ್ಲಿದ್ದರೆ ಅಷ್ಟೇ ಸಾಕು ಅಮ್ಮ, ನೆಮ್ಮದಿನೇ ಇಲ್ಲ ಅಮ್ಮ ನನಗೆ. I hate this people around me ಅಂತ ಜೋರಿಗೆ ಕಿಚ್ಚುತ್ತಾರೆ ಸಂಜಯ್ ಅವರು. ಅದನ್ನು ಕೇಳಿಸ್ಕೊಂಡ ಮಾಲತಿ ಅವರು ತುಂಬಾನೇ ಕಣ್ಣೀರು ತುಂಬಿಕೊಂಡು ತುಂಬಾನೇ ಅಳ್ತಾ ಇರ್ತಾರೆ. ನಿತ್ಯ ಮತ್ತು ತೇಜಸ್ ಅವರು ಕಾರ್ತಿಕ್ ಜೊತೆ ಮಾತಾಡ್ಕೊಂಡು ಬರ್ತಿರ್ತಾರೆ. ನೀವಿಬ್ರು ಯಾವಾಗ ಲವ್ ಮಾಡ್ತೀರಾ ಅಂತ ಗೊತ್ತಾಯ್ತು ಕಾರ್ತಿಕ್, ನೀವು ಅವ್ರನ್ನ ಇದು ಒಳ್ಳೆ ಜೋಡಿ ಅಂತ ನಾನೇ ಡಿಸೈಡ್ ಮಾಡಿದ್ದೀನಿ, ನಮ್ಮಲ್ಲೇ ನೀವು ಒಬ್ಬರಾಗ್ಬಿಟ್ಟಿದ್ದೀರಾ ನೋಡಿ ಅಂತ ನಿತ್ಯ ಅವರು ಕಾರ್ತಿಕ್ ಅವ್ರಿಗೆ ಹೇಳ್ತಾರೆ. ಆಗ ಕಾರ್ತಿಕ್ ಅವರು ನಿಮ್ಮಿಂದ ನಾನು ಈ ಮಾತನ್ನ ಎಕ್ಸೆಪ್ಟ್ ಮಾಡಿರ್ಲಿಲ್ಲ ನಿತ್ಯ ಅವರೇ ಅಂತ ಹೇಳ್ತಾರೆ. ಆಗ ತೇಜಸ್ ಅವರು ನಿನಗೆ ಕೊಡಬೇಕಾಗಿರೋ ಕಾರ್ಡ್ನ karna ಅವ್ರಿಗೆ ಕೊಡಬೇಕಾಗಿತ್ತು, ಆದರೆ ನಾವು ನೀನು ಕೊಡ್ತೀವಿ ಅಂತ ನಾನು ಎಕ್ಸೆಪ್ಟ್ ಮಾಡಿರ್ಲಿಲ್ಲ ಗುರು ಅಂತ ಮನಸ್ಸಲ್ಲೇ ತೇಜಸ್ ಅವ್ರು ಅನ್ಕೊಂತಾರೆ. ಆಗ ನಿತ್ಯ ಅವರು ಮದುವೆಗೆ ನೀವು ಎರಡು ದಿವಸ ಮುಂಚಿತವಾಗಿ ಬಂದು ಎಲ್ಲ ಶಾಸ್ತ್ರನೂ ನೋಡಬೇಕಾಗುತ್ತೆ, ನೀವಿಬ್ರು ನಿಮ್ಮನ್ನ ಪರ್ಸನಲ್ ಆಗಿ ಮೀಟ್ ಮಾಡೋಣ ಅಂತ ನಿಮ್ಮನ್ನ ಹುಡ್ಕೊಂಡು ಇಲ್ಲೇ ಬಂದಿದ್ದೀವಿ ನೋಡಿ ಅಂತ ನಿತ್ಯ ಅವ್ರು ಹೇಳ್ತಾರೆ. karna ಅವರು ಬರ್ತಾರೆ ಅಲ್ಲಿಗೆ. ಏನು ನಿತ್ಯ ಅವರೇ ಇಲ್ಲಿ ಈ ಕಡೆ ಅಂತ ಕೇಳಿದಾಗ ಆಗ ನಿತ್ಯ ಅವರು ಏನೂ ಮಾತಾಡಲ್ಲ, ಸೈಲೆಂಟಾಗಿ ನಿಂತಿರ್ತಾರೆ. ನಿತ್ಯ ಅವರು ಅವ್ರಿಗೆ ನೀವು ಮಿಸ್ ಮಾಡಿದ್ರೆ ನಮ್ಮ ಮದುವೆಗೆ ಬರಲೇಬೇಕು ಅಂತ ಇನ್ವಿಟೇಷನ್ ಕಾರ್ಡು ಕೊಡ್ತಾರೆ. ಆಗ karna ಅವರು ನೋಡ್ತಾನೆ ಇರ್ತಾರೆ. ಕಂಗ್ರ್ಯಾಚುಲೇಷನ್ ನಿಮ್ಮಿಬ್ರಿಗೂ ಅಂತ ಅದಕ್ಕೆ ಹೇಳ್ತಾರೆ. ಆದರೆ ನಾವಿಬ್ಬರು ಓಡ್ತೀವಿ ಅಂತ ನಿತ್ಯ ಅವ್ರು ಹೇಳ್ತಾರೆ. ನಿತ್ಯ ಅವರು ತೇಜಸ್ ಅವ್ರು ಕೇಳು, ಮಾತಾಡೋದ್ರಿಂದ ನಮ್ಮ ಮನಸ್ಸು ಕಲ್ಲಾಗುತ್ತೆ ಹೊರತು ತಿಳಿಯಾಗಲ್ಲ ಅಂತ ನಿತ್ಯ ಅವರು ಹೊರಟ್ಬಿಡ್ತಾರೆ. ಏನು ಮಾತಾಡ್ದಾರ karna ಅವ್ರ ಹತ್ರ. ತೇಜಸ್ ಅವರು ಏನು ಏನು ತಪ್ಪು ಮಾಡಿದಾರ ಅವರು ಅಂತ ಕೇಳ್ತಾರೆ. ಆಗ ನಿತ್ಯ ಅವರು ಅವ್ರು ಮಾಡಿರೋ ತಪ್ಪು ಅವ್ರಿಗೆ ಗೊತ್ತಾಗಿದೆ ಅಲ್ಲ, ಅಷ್ಟೇ ಸಾಕು ಬಿಡು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ತೇಜಸ್ ಅವರು ಇಲ್ಲ, ನೀ ತಪ್ಪು ಮಾಡ್ತಿದ್ಯಾ, ಸಾರಿ ನಿತ್ಯ, ನೀನು karna ಅವ್ರನ್ನ ನಮ್ಮ ಮದುವೆಗೆ ಕರೀಲೇಬೇಕು, ನೀನು ಯಾಕೋ ತಪ್ಪು ಮಾಡ್ತಿದ್ಯಾ ಅಂತ ಅನಿಸ್ತಿದೆ. ನಿತ್ಯ ಅವರು karna ನನಗೆ ತುಂಬ ಗ್ರೇಟ್ಫುಲ್ ಆಗಿರೋ ತುಂಬ ಉಪಕಾರನ ಮರೆಯೋಕ್ಕೆ ಆಗೋದಿಲ್ಲ, ಆ ಥರ ಉಪಕಾರ. ಚೂರೇನಾದರೂ ಹೆಚ್ಚು ಕಮ್ಮಿ ಆಗಿದ್ರು ನಿಧಿಗೆ ಶಾಂತಿಗೂ ಏನಾಗ್ತಿತ್ತು ಅಂತ ನಂಗೆ ಊಹಿಸೋಕ್ಕೂ ಆಗ್ತಿರ್ಲಿಲ್ಲ. karna ನಮ್ಮ ಮದುವೆಗೆ ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ನಿತ್ಯ ಅವ್ರು ಹೇಳ್ತಾರೆ. ಅದರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ನಿಮ್ಮ ಚ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸೀರಿಯಲ್ ಅಪ್ಡೇಟ್ ಬೇಕು ಅಂತ ಕಮೆಂಟ್ ಮಾಡಿ friends. Thank you for watching.